Ram Mandir ಕಟ್ಟಿದ್ದು ಬಿಜೆಪಿಯ ಕಾಲದಲ್ಲಿ, ಆದರೆ ಕನ್ಸಾಲಿಡೇಟ್ ಆಗಿದ್ದು muslim ಮತಗಳು. ರಾಮ ಮಂದಿರ ಕಟ್ಟಿದ್ದಕ್ಕೆ hindu ಮತಗಳು ಒಗ್ಗಟ್ಟಾಗಿ ಬರ್ತವೆ ಅನ್ಕೊಂಡಿತ್ತು ಬಿಜೆಪಿ, ಆದರೆ ಒಗ್ಗಟ್ಟಾಗಿ ಬಂದಿದ್ದು muslim ಮತಗಳು. ಬಿಜೆಪಿಗೆ ದೊಡ್ಡದಾಗಿ ಕೈಕೊಟ್ಟಿದ್ದೆ ಉತ್ತರ ಪ್ರದೇಶ. ಯಾವ ಉತ್ತರ ಪ್ರದೇಶದಲ್ಲಿ ayodhya ಯ ಅಲೆ ಇದೆ ಅಲ್ಲಿ ಎಪ್ಪತ್ತರಿಂದ ಎಂಬತ್ತು ಕ್ಷೇತ್ರಗಳನ್ನು ಗೆದ್ದುಕೊಂಡ್ಬಿಡ್ತೀವಿ, ಆ ಮುಖಾಂತರ ದೇಶದಾದ್ಯಂತ ಮತ್ತೊಮ್ಮೆ ಬಿಜೆಪಿ ಭರ್ಜರಿ ಬಹುಮತದ ಜೊತೆ ಅಧಿಕಾರ ಹಿಡಿಯುತ್ತೆ ಅನ್ಕೊಂಡಿದ್ದ ಬಿಜೆಪಿಗೆ ಶಾಕ್ ಕೊಟ್ಟಿದ್ದು ಉತ್ತರ ಪ್ರದೇಶ. ಐವತ್ಮೂರು ಸೀಟ್ಗಳನ್ನು ಬಿಜೆಪಿ ಕಳ್ಕೊಂಡ್ರೆ ನಲವತ್ತೇಳು ಕ್ಷೇತ್ರಗಳನ್ನು congress ಪಡ್ಕೊಳ್ತು, ಮೂವತ್ತೆರಡು ಕ್ಷೇತ್ರಗಳನ್ನು ಮತ್ತೆ ಸಮಾಜವಾದಿ ಪಾರ್ಟಿ ಪಡ್ಕೊಂಡು ಐದಿದ್ದನ್ನ ಮೂವತ್ತೇಳಕ್ಕೆ ಹೆಚ್ಚಿಸಿಕೊಳ್ತು. ಜೊತೆಗೆ ಟಿ ಎಂ ಸಿ ಕೂಡ ಏಳು ಕ್ಷೇತ್ರಗಳನ್ನು ಗೇನ್ ಮಾಡ್ತು. ಬಹಳ ಪ್ರಮುಖವಾಗಿ ಬಿಜೆಪಿ ಅಂದುಕೊಂಡಿದ್ದು ರಾಮ ಮಂದಿರವನ್ನು ಕಟ್ಟಿದ್ರೆ hindu ಮತಗಳ ಕ್ರೋಢೀಕರಣ ಆಗುತ್ತೆ ಅಂತ, ಆದರೆ ಆಗಿದ್ದು ರಿವರ್ಸ್, muslim ಮತಗಳ ಕ್ರೋಢೀಕರಣ ಆಯಿತು. ಇಲ್ಲಿ ಬಿಜೆಪಿ ಅಂದುಕೊಂಡ ಲೆಕ್ಕಾಚಾರ ಉಲ್ಟಾ ಪಲ್ಟಾ ಆಗೋಯ್ತು. ಯಾವ ಉತ್ತರ ಪ್ರದೇಶದಲ್ಲಿ ಬಿಜೆಪಿ ಎಪ್ಪತ್ತು ಎಂಬತ್ತರ ಲೆಕ್ಕಾಚಾರ ಇಟ್ಟಿತ್ತೋ ಅದೇ ಬಿಜೆಪಿ ಅದೇ ಉತ್ತರ ಪ್ರದೇಶದಲ್ಲಿ ಅರ್ಧಕ್ಕೆ ಬಂದು ನಿಂತ್ಕೊಳ್ತು. ಆ ಕ್ಷೇತ್ರಗಳನ್ನೆಲ್ಲ ಸಮಾಜವಾದ ಪಾರ್ಟಿ ಕಿತ್ಕೊಳ್ತು. ಇಲ್ಲಿ ಬಿಜೆಪಿಯ ಲೆಕ್ಕಾಚಾರ ಉಲ್ಟಾ ಪಲ್ಟಾ ಆಗೋಕೆ ಕಾರಣ ಆಗಿದ್ದು ಉತ್ತರ ಪ್ರದೇಶದಲ್ಲಿ ಹಿಂದೂಗಳ ಮತಗಳನ್ನು ಕ್ರೋಢೀಕರಣ ಮಾಡಿಕೊಂಡು ಎಲ್ಲ ಕ್ಷೇತ್ರಗಳನ್ನು ಗೆದ್ದುಕೊಳ್ಳಬಹುದು ಅಂತ. ಆದರೆ ಇಲ್ಲಿ ಒಗ್ಗಟ್ಟಾಗಿದ್ದು muslim ಮತಗಳು. ಈಗ ಅದಕ್ಕೆ ಉದಾಹರಣೆ ಅನ್ನುವ ಹಾಗೆ ಈಗಾಗಲೇ ಲಕ್ನೋ ಆದ್ಯಂತ ಬೇರೆ ಬೇರೆ ಭಾಗಗಳಲ್ಲಿ ಮಹಿಳೆಯರು, ಅದರಲ್ಲೂ muslim ಮಹಿಳೆಯರು ಕಚೇರಿಗಳ ಮುಂದೆ ಬಂದು ನಿಂತ್ಕೊಳ್ತಾ ಇದ್ದಾರೆ. ನಮಗೆ ಟಕಾಟಕ್ rahul gandhi ಹೇಳಿದ ಎಂಟು ಸಾವಿರದ ಐನೂರು ರೂಪಾಯಿ ಹಣಕ್ಕೆ ಕೊಡಿ ನಮಗೆ, ಈಗಿಂದಲೇ ಅದರ ಅರ್ಜಿಯನ್ನು ಫಿಲ್ ಮಾಡಿಕೊಡ್ತೀವಿ, ನೀವು ಆ ಹಣವನ್ನು ನಮಗೆ ಕೊಡಿ ಅಂತ congress ಕಚೇರಿ ಮುಂದೆ ಹಾಗೇನೆ ಸರ್ಕಾರಿ ಕಚೇರಿಗಳ ಮುಂದೆ ಬಂದು ನಿಂತ್ಕೊಳ್ತಿದ್ದಾರೆ. ನೂರಾರು ಸಂಖ್ಯೆಯಲ್ಲಿ ನಡೀತಾ ಇದ್ದಾರೆ. ಇವರೆಲ್ಲರ ಬೇಡಿಕೆಯಲ್ಲಿ ನ್ಯಾಯ ಇದೆ. ಯಾಕಂದ್ರೆ ಇವರು ಮತ ಹಾಕಿದ್ದು congress ಗೆ, congress ಹಣ ಕೊಡುತ್ತೆ ಅನ್ನುವ ಕಾರಣಕ್ಕೆ ಮತ ಹಾಕಿದ್ದಾರೆ. congress ಕರ್ನಾಟಕದಲ್ಲಿ ಗ್ಯಾರಂಟಿ ಯೋಜನೆಗಳನ್ನು ಜಾರಿಗೊಳಿಸಿದೆ, ಕೆಲವರಿಗೆ ಕೊಟ್ಟಿದೆ, ಕೆಲವರಿಗೆ ಕೊಡದೇ ಇರ್ಬೋದು, ಬಹುತೇಕರಿಗೆ ಬರ್ತಾ ಇದೆ. ಆ ಎಲೆಕ್ಷನ್ ಬಂದಾಗ ಒಂದೆರಡು ಸಾವಿರ ಎಕ್ಸ್ಟ್ರಾವನ್ನೇ ಕೊಟ್ಟಿದ್ದಾರೆ. ಏಪ್ರಿಲ್ ಇಪ್ಪತ್ತಾರಕ್ಕೆ ಇಪ್ಪತ್ತೈದಕ್ಕೆ ಅವರ ಅಕೌಂಟ್ಗೆ ಎರಡು ಸಾವಿರ ರೂಪಾಯಿ ಮತ್ತೆ ಎಕ್ಸ್ಟ್ರಾ ಬಂದಿದೆ, ನಾಲ್ಕು ಸಾವಿರ ಬಂದಿದೆ. ಈ ರೀತಿ ಹಣ ಬರೋದಾದರೆ ಇನ್ನು ಉತ್ತರ ಕರ್ನಾಟಕ ಭಾಗದಲ್ಲಿ ಮೇ ಏಳಕ್ಕೆ ಮೇ ಆರನೇ ತಾರೀಕೇನೆ ಎರಡು ಸಾವಿರ ಜೊತೆ ಎರಡು ಸಾವಿರ ಎಕ್ಸ್ಟ್ರಾ ಬಂದಿದೆ ಕೆಲವರಿಗೆ, ಕೆಲವರಿಗೆ ಬಂದಿಲ್ಲ. ಇನ್ನು ಕೆಲವು ಭಾಗದಲ್ಲಿ ಸರಿಯಾಗಿ ಮಹಿಳೆಯರಿಗೆ ಗೃಹಲಕ್ಷ್ಮಿ ಬರ್ತಾನೆ ಇಲ್ಲ. ಮೇ ತಿಂಗಳ ಗೃಹಲಕ್ಷ್ಮಿನೂ ಬಂದಿಲ್ಲ, ಜೂನ್ ತಿಂಗಳದ್ದು ಬಂದಿಲ್ಲ. ಅದೆಲ್ಲವೂ ಸೆಕೆಂಡ್ರಿ. ಆದರೆ rahul gandhi ದೇಶಾದ್ಯಂತ, akhilesh yadav ದೇಶಾದ್ಯಂತ ನಾವು ನಿಮಗೆ ಎಂಟು ಸಾವಿರದ ಐನೂರು ರೂಪಾಯಿ ಕೊಡ್ತೀವಿ, congress ಗೆ ಮತ ಹಾಕಿ congress ನ್ನು ಗೆಲ್ಲಿಸಿ ನಾವು ನಿಮಗೆ ಎಂಟು ಸಾವಿರದ ಐನೂರು ರೂಪಾಯಿ ಪ್ರತಿ ತಿಂಗಳು ಕೊಡ್ತೀವಿ, ವರ್ಷಕ್ಕೆ ಒಂದು ಲಕ್ಷ ಕೊಡ್ತೀವಿ ಅಂತ ಹೇಳಿದ್ದಕ್ಕೆ congress ಮತಗಳು ಹೆಚ್ಚಾಯಿತು. ತೊಂಬತ್ತೊಂಬತ್ತು ಸೀಟ್ಸ್ವರೆಗೂ congress ಹೋಯಿತು. ಐವತ್ನಾಲ್ಕರಿಂದ ನಲವತ್ತೇಳನ್ನ ಗೆದ್ಕೊಂಡು, ಐವತ್ತೆರಡರಿಂದ ನಲವತ್ತೇಳನ್ನ ಎಕ್ಸ್ಟ್ರಾ ಗೆದ್ಕೊಂಡು ಕಳೆದ ಬಾರಿ ಇದ್ದ ಇದ್ದದಕ್ಕಿಂತ ನಲವತ್ತೇಳು ಹೆಚ್ಚುವರಿಯಾಗಿ ಗೆದ್ರು. ಆ ಗೆಲುವು ಈಗ congress ಗೆ ಕೊಡ್ರಪ್ಪ ಎಂಟು ಸಾವಿರದ ಐನೂರು ರೂಪಾಯಿ ಅಂತ ಕೇಳ್ತಾ ಇದೆ. ಈಗ congress ಯೋಚನೆ ಮಾಡ್ತಾ ಇರ್ಬೋದು, ಒಂದು ಲಕ್ಷ ಕೊಡ್ತೀವಿ ಅಂತ ಹೇಳಿದ್ದಕ್ಕೆ ನಲವತ್ತೇಳು ಸೀಟ್ ಎಕ್ಸ್ಟ್ರಾ ಬಂದಿದೆ, ಈ ಕಡೆ ಸಮಾಜವಾದಿ ಪಾರ್ಟಿಗೆ ಮೂವತ್ತೆರಡು ಎಕ್ಸ್ಟ್ರಾ ಬಂದಿದೆ. ಇನ್ನೇನಾದರೂ ನಾವು ಎರಡು ಲಕ್ಷ ಕೊಡ್ತೀವಿ ಪ್ರತಿ ಮನೆಗೆ ಅಂತ ಹೇಳಿದಿದ್ರೆ ಇನ್ನೊಂದು ಐವತ್ತು ಸೀಟ್ ಎಕ್ಸ್ಟ್ರಾ ಬಂದ್ಬಿಡ್ತಿತ್ತು. ಆವಾಗ ಬಿ ಜೆ ಪಿನ ಸೋಲ್ಸ್ಬಿಡ್ಬೋದಾಗಿತ್ತು, ಎನ್ ಡಿ ಎ ವಿರೋಧಿ ಕೂಟ ನಾವೇ ಅಧಿಕಾರ ಹಿಡಿದು ಬಿಡ್ಬೋದಾಗಿತ್ತು, ಛೇ ಒಂದು ಲಕ್ಷ ಕಡಿಮೆ ಹೇಳ್ಬಿಟ್ವಲ್ಲ ಅಂತ ಕೂಡ ಯೋಚನೆ ಮಾಡ್ಬೋದು ಇದರಿಂದ. ಯಾಕೆಂದ್ರೆ ಜನ ಹಣಕ್ಕೆ ಉಚಿತಗಳಿಗೆ ಮಾರು ಹೋಗಿದ್ದಾರೆ. ಉಚಿತಗಳನ್ನ ನೋಡಿಕೊಂಡು ನರೇಂದ್ರ ಮೋದಿಯನ್ನು ಕೂಡ ತಿರಸ್ಕರಿಸಿದ್ದಾರೆ, ayodhya ಯನ್ನು ಕೂಡ ತಿರಸ್ಕರಿಸಿದ್ದಾರೆ, ಶ್ರೀರಾಮನನ್ನು ಕೂಡ ಕೇರ್ ಮಾಡಿಲ್ಲ. ಇಲ್ಲಿ ಗಮನಿಸಬೇಕಾದ ವಿಚಾರ ಅಂದ್ರೆ ಜನ ಹಣವನ್ನ ಬಿಟ್ಟು ಬೇರೆ ಏನನ್ನು ಆಯ್ಕೆ ಮಾಡ್ಕೊಳ್ಳೋದಿಲ್ಲ. ಹಣವೇ ಜನರಿಗೆ ಬಹಳ ಮುಖ್ಯ ಆಗುತ್ತೆ. ಅದಕ್ಕೇನೆ ನರೇಂದ್ರ ಮೋದಿ ಇವಾಗ ಪೇಚಾಡುವಂತ ಪರಿಸ್ಥಿತಿ ಬಂದಿರೋದು. ನರೇಂದ್ರ ಮೋದಿ ಇವಾಗ ಚೌಕಾಸಿ ಮಾಡಬೇಕಾದ ಪರಿಸ್ಥಿತಿ ಇದೆ ಟಿ ಡಿ ಪಿ ಜೊತೆ ಹಾಗೆ ಜೆ ಡಿ ಯು ಜೊತೆ. ಇಬ್ಬರು ಕೂಡ ಪಕ್ಕಾ ವ್ಯಾಪಾರಸ್ಥರು, ಇಬ್ಬರು ಕೂಡ ಬಹಳ ಅನುಭವಿ ರಾಜಕಾರಣಿಗಳು. ಮೋದಿಯಷ್ಟೇ ವಯಸ್ಸು, ಅಷ್ಟು ಅನುಭವ, ಅಪಾರ ರಾಜಕೀಯ ಅನುಭವ, ಅಷ್ಟೇ ಅಪಾರವಾದಂಥ ಲೆಕ್ಕಾಚಾರ ಇರುವಂಥ ರಾಜಕಾರಣಿಗಳು. ಅವ್ರ ಜೊತೆ ಈ ಖಾತೆ ನಿಮಗೆ ಕೊಡ್ತೀವಿ, ಈ ಖಾತೆನ ಒಪ್ಕೊಳ್ಳಿ, ಇಲ್ಲಾಂದ್ರೆ ಈ ಖಾತೆನಾದರೂ ಒಪ್ಕೊಳ್ಳಿ, ಈ ರೀತಿ ಚೌಕಾಸಿ ಮಾಡಬೇಕಾದ ಪರಿಸ್ಥಿತಿ ಬಂದಿರೋದೇ. ಎಲ್ಲಿ muslim ಮತಗಳ ಕ್ರೋಢೀಕರಣ ಆಯಿತು, ಅಲ್ಲಿ hindu ಮತಗಳ ಕ್ರೋಢೀಕರಣ ಆಗಲಿಲ್ಲ. ಇನ್ನೊಂದು ಬಹಳ ಪ್ರಮುಖವಾಗಿ, ನರೇಂದ್ರ ಮೋದಿ ಕೊನೆ ದಿನಗಳಲ್ಲಿ ತಾವೇ ಸ್ವಂತ ಸ್ವಯಂಕೃತ ಅಪರಾಧವನ್ನು ಮಾಡಿಕೊಂಡ್ರು. ಅವರು ನಿಮ್ಮ ಮಂಗ್ ಮಂಗಳಸೂತ್ರವನ್ನು ಕಿತ್ಕೋತಾರೆ, ಜೊತೆಗೆ ಮೀಸಲಾತಿಯನ್ನು ಮುಸ್ಲಿಮರಿಗೆ ಕೊಡಲಾಗುತ್ತೆ, ನಿಮ್ಮಿಂದ ಕಿತ್ಕೊಳ್ಳಲಾಗುತ್ತೆ ಅಂತ ಹೇಳಿದರು. ಆದರೆ ಆ ಮತಗಳು ನರೇಂದ್ರ ಮೋದಿ ಕಡೆ ಬರಲೇ ಇಲ್ಲ. ಆದರೆ ಯಾವ ಮುಸ್ಲಿಮರಿಗೆ ಮೀಸಲಾತಿಯನ್ನು ಕಿತ್ಕೊಂಡು ಕೊಡಲಾಗತ್ತೆ ಅಂತ ಹೇಳಿದ್ರು, ಆ muslim ಮತಗಳೆಲ್ಲ ಕನ್ಸಾಲಿಡೇಟ್ ಆದವು. ಪಶ್ಚಿಮ ಬಂಗಾಳದಲ್ಲಿ, ಹಾಗೆ ಉತ್ತರ ಪ್ರದೇಶದಲ್ಲಿ, ಬಿಹಾರದಲ್ಲಿ, ಈ ಭಾಗದಲ್ಲೆಲ್ಲ muslim ಮತಗಳು ಒಗ್ಗಟ್ಟಾದವು. ನರೇಂದ್ರ ಮೋದಿ ಅನ್ಕೊಂಡ ಏನು ವಿಚಾರಗಳು, ಯೋಚನೆಗಳು, ಯೋಜನೆಗಳ ಪರವಾಗಿ ಯಾವುದೇ ಮತಗಳು ಒಗ್ಗೂಡ್ಲಿಲ್ಲ. ಅದಕ್ಕೇನೆ ಇಲ್ಲಿ ಈಗ hindu ಪರ ಇರುವಂತಹ ಮನಸ್ಥಿತಿಗಳು ಬೈಕೊಳ್ತಾ ಇದ್ದಾರೆ, ನೀವು ಜೀವಮಾನದಲ್ಲಿ ಒಗ್ಗಟ್ಟಾಗಲ್ಲ, ram mandir ಕಟ್ಟಿದ್ರು ನೀವು ಒಗ್ಗಟ್ಟಾಗ್ಲಿಲ್ಲ ಅಂತ ಹೇಳಿದ್ರೆ ಈ ವ್ಯಕ್ತಿ ಇನ್ನೇನನ್ನ ಮಾಡಬೇಕು ನಿಮ್ಗೆ? ಐನೂರು ವರ್ಷಗಳಿಂದ ಕಳೆದು ಹೋಗಿದ್ದಂತಹ ಕನಸನ್ನ ಮತ್ತೆ ಕಟ್ಕೊಟ್ಟಿದ್ದಾರೆ. ಹಣ ಜನರದ್ದಿರಬಹುದು, ಆದರೆ ಬಿ ಜೆ ಪಿ ಸರ್ಕಾರ ಇದಕ್ಕೋಸ್ಕರನೇ ತನ್ನ ಜೀವನವನ್ನೇ, ಅಂದರೆ ಇಡೀ ತಮ್ಮ ಬಿ ಜೆ ಪಿಯ ಜೀವನ ಏನಿದೆಯಲ್ಲ ಅದನ್ನು ಮುಡಿಪಾಗಿಟ್ಟಿತ್ತು. ಇದು ಎಂಬತ್ತೊಂಬತ್ತರಿಂದ ತೊಂಬತ್ತೆರಡರ ರಾಮ ರಥಯಾತ್ರೆಯಲ್ಲಿ ಮೊದಲ ಬಾರಿಗೆ ಉತ್ತರ ಪ್ರದೇಶದಲ್ಲಿ ಕಲ್ಯಾಣ್ ಸಿಂಗ್ ಸರ್ಕಾರ ಇದ್ದಾಗ ಬಾಬ್ರಿ ಮಸೀದಿಯನ್ನ ಧ್ವಂಸಗೊಳಿಸಿ ಅಲ್ಲಿ ರಾಮ ಮಂದಿರ ಆಗಬೇಕು ಅಂತ ಮೊದಲ ಅಫೆನ್ಸಿವ್ ಹೆಜ್ಜೆಯನ್ನು ಇಟ್ಟಿತ್ತು. ಇದೇನು ಡಿಫೆನ್ಸಿವ್ ಅಲ್ಲ, ಇದು ದೇಶದ ಭದ್ರತೆಗೆ ಅಪಾಯ ತಂದೊಡ್ಡುವಂಥ ಕೆಲಸ. ಆದರೆ ದೇಶದ ಬಹುಸಂಖ್ಯಾತ ಹಿಂದೂಗಳ ಒಂದು ಆಸ್ಥೆಯಾಗಿದ್ದಂತಹ, ಅಸ್ಮಿತೆಯಾಗಿದ್ದಂತಹ ರಾಮ ಮಂದಿರವನ್ನು ಕಟ್ಟಬೇಕು ಅಂತ ಬಿ ಜೆ ಪಿ ಅಂತ ಒಂದು ದಿಟ್ಟ ನಿರ್ಧಾರವನ್ನು ತೆಗೆದುಕೊಳ್ತು. ಅಲ್ಲಿಂದಾನೇ ಶುರುವಾಗಿದ್ದು ಬಿ ಜೆ ಪಿಯ ಬೆಳವಣಿಗೆ, ಉನ್ನತಿ. ಅಂತಹ ಈ ದೇಶದ ಬಹುಪಾಲ್ ನೂರು ಕೋಟಿ ಹಿಂದೂಗಳ ಆ ಕನಸಾಗಿದ್ದ ರಾಮ ಮಂದಿರವನ್ನು ಕಟ್ಟಿದ್ದಕ್ಕೂ ಕೂಡ ನೀವು ಅವರಿಗೆ ಬಹುಮತವನ್ನು ಕೊಡಲಿಲ್ಲ ಅಂದರೆ ಇನ್ನೇನು ಕೊಡ್ತೀರಾ? ಇನ್ನು ಮುಂದೆ ಬೇರೆಯವ್ರಿಗೆ ಅಧಿಕಾರ ಕೊಟ್ಟರೆ ಇಲ್ಲಿ ಬದುಕೋದಿಕ್ಕಾಗುತ್ತಾ? C A A N R ಸಿಯನ್ನು ಜಾರಿ ಮಾಡೋಕೆ ಹೊರಟಿರೋದು ಏನಕ್ಕೆ? ಇಲ್ಲಿರುವಂಥ ಹಿಂದೂಗಳಿಗೆ ಬದುಕೋದಿಕ್ಕೆ ಅವಕಾಶ ಸಿಗಲಿ, ಬೇರೆ ಬೇರೆ ರಾಜ್ಯ ದೇಶಗಳಿಂದ ಬರುವಂತಹ, ಅಂದರೆ ಅಲ್ಲಿ ದೌರ್ಜನ್ಯಕ್ಕೊಳಗಾಗಿರುವಂತಹ ಬಾಂಗ್ಲಾದೇಶ, ಅಫ್ಘಾನಿಸ್ತಾನ್, ಪಾಕಿಸ್ತಾನದಲ್ಲಿ ದೌರ್ಜನ್ಯಕ್ಕೊಳಗಾಗಿರುವಂತಹ ಮುಸ್ಲಿಮೇತರರು ಇಲ್ಲಿ ಬಂದು ಬದುಕಲಿ ಅನ್ನೋ ಕಾರಣಕ್ಕೆ ಈ ರೀತಿಯ ಕಾಯ್ದೆಗಳನ್ನು ಮಾಡ್ತಾ ಇರೋದು. ಇಲ್ಲಿ ಕಾಮನ್ ಸಿವಿಲ್ ಕೋಡ್ ಮಾಡ್ತಾ ಇರೋದು ಕೂಡ ಇಲ್ಲಿನ ಬಹುಸಂಖ್ಯಾತರಿಗೆ ಜೀವನ ಮತ್ತಷ್ಟು ಸುಲಭ ಆಗಲಿ, ಅಲ್ಪಸಂಖ್ಯಾತರಿಂದ ಜೀವನಕ್ಕೆ ಯಾವುದೇ ಸಮಸ್ಯೆ ಆಗದೇ ಇರಲಿ ಅನ್ನುವ ಕಾರಣಕ್ಕೆ. ಇದೆಲ್ಲವನ್ನ ನರೇಂದ್ರ ಮೋದಿ ಮಾಡ್ತಾ ಇರೋದು ನಿಮಗೆ ಗೊತ್ತಾಗ್ತಾ ಇಲ್ವಾ? ಹಿಂದೂಗಳಿಗೆ ಅರ್ಥ ಆಗ್ತಾ ಇಲ್ವಾ? ನಿಮ್ಮ ಮತಗಳು ಒಗ್ಗಟ್ಟಾಗಿ ಯಾಕೆ ಬಿಜೆಪಿಗೆ ಬರಲಿಲ್ಲ? ಈ ಪ್ರಶ್ನೆಯನ್ನ ಕೇಳ್ತಿದ್ದಾರೆ ಸದ್ಯ ಬಿಜೆಪಿಯ ಕಟ್ಟರ್ hindu ಕಾರ್ಯಕರ್ತರು. ಆದರೆ ಇದಕ್ಕೆ ಉತ್ತರ ಇಲ್ಲ. ಯಾಕೆಂದ್ರೆ ಗ್ಯಾರಂಟಿಗಳು ಹಾಗೇನೆ ಉಚಿತವಾಗಿ ಹಣ ಅಕೌಂಟಿಗೆ ಬರುತ್ತೆ ಅಂತ ಮಹಿಳೆಯರು congress ಕಚೇರಿ, ಸರ್ಕಾರಿ ಕಚೇರಿಗಳ ಮುಂದೆ ನಿಂತ್ಕೊಂಡಿದ್ದಾರೆ ಅಂತ ಹೇಳಿದ್ರೆ ಅವರೆಲ್ಲರೂ ಕೂಡ ಮತ ಹಾಕಿದ್ದು ಒಂದು ಬಿ ಜೆ ಪಿಯ ವಿರುದ್ಧವಾಗಿ ಅನ್ನೋದಕ್ಕಿಂತ ಇಲ್ಲಿ ಹಣಕ್ಕಾಗಿ ಮತ ಹಾಕಿದ್ದಾರೆ. ಕರ್ನಾಟಕದಲ್ಲಿ, ತೆಲಂಗಾಣದಲ್ಲಿ ಆಗಿದ್ದೇ ಒನ್ಸ್ ಅಗೇನ್ ದೇಶದ ಮಟ್ಟದಲ್ಲಿ ರಿಪೀಟ್ ಆಗಿದೆ ಅಂತ ಅನ್ನಿಸ್ತಾ ಇದೆ.